ಹಾಯ್ ಫ್ರೆಂಡ್ಸ್, ನಿಮ್ಮ ಸ್ಕಿನ್ನು ಈ ರೀತಿಯಾಗಿ ಪಳಪಳ ಅಂತ ಹೊಳಿಬೇಕಾ? ತುಂಬ ಶೈನಿಂಗ್ ಆಗಿರಬೇಕಾ? ಕಲೆ ಇಲ್ಲದೆ ಇರೋ ಮುಖ ಬೇಕಾ? ಹಾಗಿದ್ರೆ ಮಿಸ್ ಮಾಡದೆ ನಮ್ಮ SBS herbs face pack ಪೌಡರ್ನ ನೀವು ಯೂಸ್ ಮಾಡಲೇಬೇಕು. ಒಂದ್ಸರಿ ಇದನ್ನು ಯೂಸ್ ಮಾಡಿ, ಪರಿಮಳನೂ ಅಷ್ಟೇ ಚೆನ್ನಾಗಿರುತ್ತೆ. ಹಳೆಯ ಕಾಲದಲ್ಲಿ ಮಾಡ್ತಿದ್ದಂಥ ಸ್ಕಿನ್ ಕೇರ್ನ ಎಲ್ಲ ಪದಾರ್ಥಗಳನ್ನು ಸೇರಿಸಿ ಈ ಪ್ಯಾಕಲ್ಲಿ ನಾವು ಹಾಕಿದ್ದೀವಿ. ಇದನ್ನು ಏನಿಲ್ಲ, ಒಂದು ಅರ್ಧ ಸ್ಪೂನಷ್ಟನ್ನು ಒಂದು ಬೌಲ್ಗೆ ಹಾಕಿ, ಇದನ್ನು ಒಂದು ಕಾಲು ಸ್ಪೂನಷ್ಟು ಜೇನುತುಪ್ಪ ಹಾಗೆ ಸ್ವಲ್ಪ ಹಾಲು ಅಥವಾ ಮೊಸರು, ನಿಮ್ಮ ಸ್ಕಿನ್ಗೆ ಹಾಲಾದರೆ ಹಾಲು, ಮೊಸರಾದರೆ ಮೊಸರು, ಯಾವುದು ಬೇಕು ಅದನ್ನು ಮಿಕ್ಸ್ ಮಾಡಿ, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮುಖನ ವಾಶ್ ಮಾಡಿ, ಆನಂತರ ಆ ಮುಖಕ್ಕೆ ನೀವು ಇದನ್ನು ಅಪ್ಲೈ ಮಾಡಿ ಜಸ್ಟ್ 20-20 ನಿಮಿಷ ಇದನ್ನು ಬಿಟ್ಟು ಡ್ರೈ ಆದ ನಂತರ ನೀವು ಇದನ್ನು ವಾಶ್ ಮಾಡ್ಕೊಬಿಟ್ರೆ ನಿಮಗೆ ಮುಖ ತುಂಬ ಫ್ರೆಶ್ ಅನಿಸುತ್ತೆ, ತುಂಬಾ ನಿಮ್ಮ ಮುಖ ಶೈನಿಂಗ್ ಆಗಿ ಸಿಲ್ಕಿಯಾಗಿ ಕಾಣಿಸುತ್ತೆ. ರೆಗ್ಯುಲರಾಗಿ ಯೂಸ್ ಮಾಡಿದ್ರೆ ಇದ್ರ ಬೆನಿಫಿಟ್ಸ್ ಅಂತೂ ಸೂಪರಾಗಿ ಸಿಗುತ್ತೆ ನಿಮಗೆ. ಈ ಫೇಸ್ ಪ್ಯಾಕ್ ಪೌಡ್ರ್ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ವಾಟ್ಸಪ್ ಮಾಡ್ಬೋದು ಅಥವಾ ಫೋನ್ ಮಾಡಿ ಕೂಡ ನೀವು ಬುಕ್ ಮಾಡಿ ತರಿಸ್ಕೋಬೋದು. ನಮ್ಮ SBS herbs ಪ್ರಾಡಕ್ಟ್ಗಳ ಬಗ್ಗೆ ನೀವು ತಿಳ್ಕೊಬೇಕು ಅಂದರೆ ನಾನು ಇದರಲ್ಲೇ ಬಯೋದಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಬೇಕಿದ್ದರೆ ಚೆಕ್ ಮಾಡ್ಕೋಬೋದು ಅಂತ ಹೇಳ್ತಾ ಮತ್ತೊಂದು ಹೊಸ ವೀಡಿಯೋ ಜೊತೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.